ನಮಸ್ತೆ, ನಾನು ನಿಮ್ಮ Meetha crystal numerologist Meetha. So ಇವಾಗ ಏನಪ್ಪ ಅಂದರೆ ನೋಡಿ, ಗುರು ಬದಲಾವಣೆ ಈ ಹತ್ತೊಂಬತ್ತನೇ ತಾರೀಕು ಕಂಪ್ಲೀಟ್ ಗುರು ಬದಲಾವಣೆ ಆಗೋದ್ರಿಂದ, ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆಯಿಂದ ಸಾಕಷ್ಟು ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗ್ತಾ ಹೋಗುತ್ತೆ. ಜೊತೆಗೆ ಗುರುವಿನ ಬದಲಾವಣೆಯಿಂದ ಹನ್ನೆರಡು ರಾಶಿಗಳಲ್ಲಿ ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಅದೇ ರೀತಿ ಗುರು ಒಂದು ಒಂದೂವರೆ ತಿಂಗಳು ಒಂದೂವರೆ ತಿಂಗಳುಗಳ ಕಾಲ ಒಂದೊಂದು ಈ ಕಟಕ ರಾಶಿಯಲ್ಲಿರೋದ್ರಿಂದ ಒಂದೊಂದು ರಾಶಿಗೂ ಕೂಡ ಸಾಮಾನ್ಯವಾಗಿ ಕೆಲವೊಂದು ವಿಶೇಷ ಘಟನೆಗಳು ನಡೀತಾ ಹೋಗ್ತವೆ. ಅದರಲ್ಲಿ ಯಾವ್ಯಾವ ರಾಶಿಗೆ ಮೇಷಯಿಂದ ಮೀನ ಮೀನದ ಮೀನ ರಾಶಿಯವರೆಗೂ ಯಾವ್ಯಾವ ರಾಶಿಗೆ ಯಾವ್ಯಾವ ಫಲಗಳನ್ನು ಕೊಡುತ್ತೆ, ಅದೇ ರೀತಿ ಆ ಒಂದು ಶುಭ ಫಲಕ್ಕಾಗಲಿ ಅಶುಭ ಫಲಕ್ಕಾಗಲಿ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಟಕ ರಾಶಿ. ಕಟಕ ರಾಶಿಯವ್ರಿಗೆ ನೋಡಿ, ಕಟಕ ರಾಶಿಗೆ ಅಧಿಪತಿನೇ ಚಂದ್ರ ಆಗಿರ್ತಾನೆ. ಆದರೆ ಚಂದ್ರ ಒಂದು ಕಡೆ ಇರಲ್ಲ, ಎರಡೂವರೆ ದಿನ ಒಂದಿನ, ಎರಡೂವರೆ ದಿನ ಒಂದು ರಾಶಿ, ಎರಡು ಹಿಂಗೆ ಇಪ್ಪ ಹನ್ನೆರಡು ರಾಶಿ ಇಪ್ಪತ್ತೇಳು ನಕ್ಷತ್ರನೂ ಸುತ್ಕೊಂಡು ಬಂದ್ಬಿಡ್ತಾನೆ. ಆದರೆ ಮನಸ್ಸು ಸ್ವಲ್ಪ ಚಂಚಲ ಅಂತ ಹೇಳ್ತೀವಿ. ಆದರೆ ಗುರು ಈ ಚಂದ್ರನಿಗೆ ಒಂಥರ ಗುರು ಇದ್ದಂಗೆ, ಇವರಿಬ್ರು ಗುರು ಶಿಷ್ಯರಿದ್ದಂಗೆ. ಹೇಗಪ್ಪ ಅಂತಂದ್ರೆ ಗುರು ಯಾವ ರೀತಿ ಬೇಕೋ ಆ ರೀತಿ ನಡೆಸ್ಕೊಳ್ತಾನೆ ಚಂದ್ರನ. ಅವರಿಬ್ರು ಒಂದೇ ಒಂದೇ ಮನೇಲಿದ್ದಾಗ ಆ ಮನಸ್ಸು ಮತ್ತೆ ಬುದ್ಧಿ ಜ್ಞಾನ ಒಟ್ಟಾಗತ್ತೆ. ಅದಕ್ಕೆ ನಾವು ರಾಜಯೋಗ ಅಂತ ಹೇಳ್ತೀವಿ, ಮತ್ತೆ ಅದಕ್ಕೆ ಗಜಕೇಸರಿ ಯೋಗ ಅಂತಾನು ಹೇಳ್ತೀವಿ. ಅದೇ ರೀತಿ ನೋಡಿ, ಗುರು ಚಂದ್ರ ಒಬ್ರನ್ನೊಬ್ರು ನೋಡೋದಾಗಿರ್ಬೋದು, ಇದೊಂಥರ ಯೋಗ. ಒಬ್ರನ್ನೊಬ್ರು ನೋಡೋದು ನೋಡೋದಾಗಿರ್ಬೋದು. ಸ್ಕ ಮತ್ತೆ ನಾಲ್ಕು ಏಳು ಹತ್ತನೇ ಮನೇಲಿ ಇಬ್ರು ಒಬ್ರನ್ನೊಬ್ರು ನೋಡೋದು ಅಥವಾ ಜೊತೆಯಾಗಿರೋದು, ಇದು ಕೂಡ ತುಂಬಾ ಒಂದು ಪಾಸಿಟಿವ್ ಅದೃಷ್ಟ ಅಂತ ಹೇಳ್ತೀವಿ. ಮತ್ತೆ ಗುರು ಚಂದ್ರ ಒಟ್ಟಿಗೆ ಇದ್ರೆ, ಅದರಲ್ಲಿ ಜೊತೆಯಲ್ಲೇ ಇದ್ರೆ ಇನ್ನ ಸೂಪರ್ ಅಂತ ಹೇಳ್ತೀವಿ. ನೋಡಿ, ಯಾವಾಗ್ಲೂ ಆ ಗುರು, ಯಾಕಂದ್ರೆ ಕಟಕ ರಾಶಿಯಲ್ಲಿ ಗುರು ಬಂದಾಗ ಅದು ಒಂದು ಗುರುವಿನ ಮನೆ ಆಗಿರುತ್ತೆ, ಚಂದ್ರನ ಒಂದು ಮನೆ ಆಗಿರುತ್ತೆ. ಅಲ್ಲಿ ಗುರು ಬರೋದು ಎಲ್ಲ ಒಂದ್ ಕಡೆ ಯೋಗನೇ ಅಂತ ಹೇಳ್ಬೋದು. ಆದ್ರೆ ಇದು ಏನು ಅಂದ್ರೆ ಚಂದ್ರನ ಮನೆ ಆಗಿರೋದಕ್ಕೆ ಯೋಗ ಇರುತ್ತೆ. ಆದ್ರೆ ಗುರುವಿಗೆ ಅದು ಫಸ್ಟ್ ಹೌಸ್ ಆಗುತ್ತೆ, ಮೊದಲನೇ ಮನೆ ಆಗುತ್ತೆ. ಅಲ್ಲಿ ಏನು ಯೋಗ ಇರೋದಿಲ್ಲ. ಯಾಕಂದ್ರೆ ಮೊದಲನೇ ಮನೆಯಲ್ಲಿ ಗುರು ಯಾವುದೇ ರೀತಿ ರಿಸಲ್ಟ್ನ ಕೊಡೋದಿಲ್ಲ. ಹಾಗಾಗಿ ಚಂದ್ರನ ಮನೆ ಅಂತ ಎಲ್ಲೋ ಒಂದ್ ಕಡೆ ಪಾಸಿಟಿವ್ ಆಗ್ತಾ ಹೋಗುತ್ತೆ, ಯೋಗ ಕೊಡ್ತಾನೆ ಅಂತ ಹೇಳ್ಬೋದು. ಅದೇ ರೀತಿ ಐಡಿಯಾಸ್ ಐಡಿಯಾಸ್ ತುಂಬಾ, ಬುದ್ಧಿ ತುಂಬಾ ಕೊಡ್ತಾನೆ. ಬುದ್ಧಿ ಮನಸ್ಸು ಅಂದ್ರೆ ಜ್ಞಾನ, ಬುದ್ಧಿಗೆ ಇಲ್ಲಿ ಬುಧನೂ ಹೆಲ್ಪ್ ಮಾಡ್ತಾನೆ ಅಂತ ಹೇಳ್ತೀನಿ. ಯಾಕಂದ್ರೆ ಬುಧ ಬಂದು ನೋಡಿ, ಕಟಕ ರಾಶಿಗೆ ಬುಧ ಬಂದು ಆ ಮೂರನೇ ಮನೇಲಿ ಅಂದ್ರೆ ನಾಲ್ಕರಲ್ಲಿ ಬುಧ ಇರ್ತಾನೆ, ಜೊತೆಗೆ ಕುಜನ್ ಜೊತೆ ಇರ್ತಾನೆ. ಮತ್ತೆ ಅವನಿಗೆ ಮೂರನೇ ಮನೇಲಿ ಶುಕ್ರ ಇರ್ತಾನೆ. ಮೂರನೇ ಮನೇಲಿ ಶುಕ್ರ ಇರೋದು ತುಂಬಾ ಯೋಗನೇ. ಯಾಕಂದ್ರೆ ಇವರಿಬ್ರು ಪರಿವರ್ತನೆ ಆಗಿರೋದ್ರಿಂದ ಈ ಹದಿನೈದು ದಿನ ಕಟಕ ರಾಶಿಯವ್ರಿಗೂ ಕೂಡ ತುಂಬಾ ಯೋಗದಲ್ಲೇ ಇರ್ತೀರಾ. ಕಟಕ ರಾಶಿಯವ್ರಿಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನೋಡಿ, ಐದು ಏಳು ಒಂಬತ್ತು ಅಂದ್ರೆ ಕುಜ ಗುರುವಿನ ದೃಷ್ಟಿ ಐದು ಏಳು ಒಂಬತ್ತನೇ ಮನೆಗೆ ಬೀಳೋದ್ರಿಂದ ನಿಮ್ಮ ಕಟಕ ರಾಶಿಗೆ ಐದನೇ ಮನೆ, ಐದನೇ ಮನೆ ಅಂತ ಅಂದ್ರೆ ವೃಶ್ಚಿಕ ರಾಶಿ ಆಗುತ್ತೆ. ಐದನೇ ಮನೆಯಲ್ಲಿ ಕುಜ ಮತ್ತೆ ಟ್ರಾನ್ಸ್ಲೇಟ್ ಆಗ್ತಾನೆ ಇಪ್ಪತ್ತೇಳರ ನಂತರ. ಅಲ್ಲೂ ಕೂಡ ನಿಮ್ಗೆ ಕುಜ ಕುಜನ ಮನೆಗೆ ಗುರುದೃಷ್ಟಿ ಬೀಳೋದ್ರಿಂದ ಕುಜನು ಕೂಡ ಆಕ್ಟಿವೇಟ್ ಆಗ್ತಾ ಹೋಗ್ತಾನೆ. ಕುಜನು ಆಕ್ಟಿವೇಟ್ ಅಂತಂದ್ರೆ ನಿಮ್ಮ ಯಾವುದೇ ಕೆಲಸ ಕಾರ್ಯ ಇದ್ರು ಅದರಲ್ಲಿ ನಿಮ್ಮನ್ನ ಜಯಗೊಳಿಸೋದು, ನಿಮ್ಗೆ ಧೈರ್ಯ ತಂದ್ಕೊಡೋದು, ನಿಮ್ಮ ಪ್ರಾಪರ್ಟಿ ವಿಷಯ, ಮನೆ ವಿಷಯ, ಪ್ರತಿಯೊಂದು ವಿಷಯದಲ್ಲೂ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾನೆ ಕುಜ. ಯಾಕಂದ್ರೆ ಗುರುದೃಷ್ಟಿ ಬೀಳುತ್ತಲ್ಲ, ಹಾಗಾಗಿ. ಮತ್ತೆ ನೋಡಿ, ಐದು ಮತ್ತೆ ಏಳು, ಏಳನೇ ಮನೆ, ಏಳನೇ ಮನೆ ಅಂತಂದ್ರೆ ಮಕರ ರಾಶಿ. ಏಳನೇ ಮನೆಗೆ ನಿಮ್ಮ ಗುರುದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನಿಮ್ಗೆ ಅಲ್ಲೂ ನಿಮ್ಗೆ ಒಂಥರ ಪಾಸಿಟಿವ್ ಅಂತ ಅನ್ಕೊಳ್ಬೋದು. ಏಳು ಮತ್ತೆ ಎಂಟು ಒಂಬತ್ತನೇ ಮನೆ ಶನಿ, ಯಾಕಂದ್ರೆ ಒಂಬತ್ತನೇ ಮನೆ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಅಲ್ಲೂ ಕೂಡ ನಿಮ್ಗೆ ಗುರುದೃಷ್ಟಿ ಬೀಳೋದ್ರಿಂದ ಅಲ್ಲಿಂದನೂ ಕೂಡ ನಿಮ್ಗೆ ಏನಾದ್ರೂ ಒಂದು ಪಾಸಿಟಿವ್ ರಿಸಲ್ಟು ಸಿಗ್ತಾನೆ ಹೋಗುತ್ತೆ. ಹಾಗಾಗಿ ನೀವು ಟೋಟಲ್ ಆಗಿ ನಿಮ್ಗೆ ಎಲ್ಲ ಒಂದ್ ಕಡೆ ಗುರು ಇರೋ ಮನೆಗೆ ರಿಸಲ್ಟ್ ಕೊಡೋದಿಲ್ಲ, ಇರೋ ಮನೆಗೆ ರಿಸಲ್ಟ್ ಕೊಡೋದಿಲ್ಲ, ಆದ್ರೆ ಅದು ಚಂದ್ರನ ಮನೆ ಆಗಿರೋದಕ್ಕೆ ತುಂಬಾ ರಿಸಲ್ಟ್ ಕೊಡ್ತಾನೆ. ಮತ್ತೆ ನಿಮ್ಮ ಮನೆಯಲ್ಲಿ ಮದುವೆ, ಮುಂಜಿ, ಕಾರ್ಯ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಕಟಕ ರಾಶಿಯವ್ರಿಗೆ ಈ ಒಂದು ಟೈಮಲ್ಲಿ ಎಲ್ಲವೂ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಈ ಈ ಏನ್ ನೀವು ಇವಾಗ ಕೆಲಸ ಪಾಸಿಟಿವ್ ಮಾಡ್ಕೋತಿರೋ ಅದನ್ನ ನೀವು ಮಾಡ್ಕೊಳ್ತಾ ಹೋಗಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಮತ್ತೆ ಕಟಕ ರಾಶಿಯವರು ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಹಾಲು ಅಥವಾ ಮೊಸರು ಇದನ್ನ ಯಾವ್ದಾದ್ರೂ ಒಂದು ಆ ಎಲ್ಲಿ ಅಂತಂದ್ರೆ ಒಂದು ಅನಾಥಾಶ್ರಮಕ್ಕೋ ಇಲ್ಲ ಯಾವ್ದಾದ್ರು ಒಂದು ಆ ಅನಾಥಾಶ್ರಮಕ್ಕೆ ಇಲ್ಲ ಎಲ್ಲೋ ಒಂದ್ ಕಡೆ ಹಾಲನ್ನ ದಾನ ಮಾಡಿ. ಅಥವಾ ನೋಡಿ ನಿಮ್ ಕೈಲಾದ್ರೆ ಹಸುವನ್ನೇ ದಾನ ಮಾಡ್ಬೋದು ನೀವು. ಅದರಿಂದ ಬರೋ ಹಾಲು ಯಾವಾಗ್ಲೂ ಅವರು ಯೂಸ್ ಮಾಡ್ತಾ ಇರ್ತಾರೆ. ಅದರಿಂದ ನಿಮ್ಗೆ, ಯಾಕಂದ್ರೆ ನೀವು ತುಂಬಾ ಬಿಳಿ ವಸ್ತುವನ್ನ ಎಲ್ಲಿ ಯೂಸ್ ಮಾಡ್ತೀರೋ, ಬಿಳಿ ಬಣ್ಣವನ್ನ ಎಲ್ಲಿ ಯೂಸ್ ಮಾಡ್ತೀರೋ ಅಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಕಟಕ ರಾಶಿಯವ್ರಿಗೆ. ಜೊತೆಗೆ ಈ ಒಂದು ಟೈಮಲ್ಲಿ ನೀವು ಹಾಲನ್ನ ದಾನ ಮಾಡಿ. ಹಾಲು ಒಂದು ಬಿಳಿಯ ಒಂದು ನಿಷ್ಕಲ್ಮಶ ರೂಪ ಅಂತ ಹೇಳ್ತೀವಿ, ಅದು ಕೂಡ ನಿಮ್ಗೆ ತುಂಬಾ ಪಾಸಿಟಿವ್ ಆಗುತ್ತೆ. ಹಾಲು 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 ಅಥವಾ ಮೊಸರು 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 ನಿಮ್ಗೆ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ದಾನ ಮಾಡ್ತಾ ಹೋಗಿ, ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ನೀವು ನಮ್ಮಲ್ಲಿ ಸಿಕ್ಕುವಂತಹ ಒಂದು ಮೂನ್ ಸ್ಟೋನು ಅಂದ್ರೆ ಚಂದ್ರನಿಗೆ ಸಂಬಂಧಪಟ್ಟಂತ ಒಂದು ಸ್ಟೋನನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ ಕಟಕ ರಾಶಿಯವರು. ಖಂಡಿತ ನೀವೇನ್ ಕಷ್ಟ ಪಡ್ತಿದ್ರಿ, ನೀವೇನ್ ಇಷ್ಟು ದಿನ ನೀವು ಕೆಲಸ ಆಗಿಲ್ಲ ಆಗಿಲ್ಲ ಅನ್ಕೊಂತಿದ್ರಿ, ಆ ಕೆಲಸ ಎಲ್ಲ ನಿಮ್ಗೆ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ಚಂದ್ರ ಮತ್ತೆ ಗುರು, ಗುರುಗೆ ಸಂಬಂಧಪಟ್ಟಂತ ಸ್ಟೋನನ್ನು ಕೂಡ ನೀವು ಯೂಸ್ ಮಾಡಿ, ಖಂಡಿತ ಅದು ಕೂಡ ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ಗೆಲ್ಲ ಒಂದ್ ಕಡೆ ಅದೃಷ್ಟ ತಂದ್ಕೊಡುತ್ತೆ. ನಿಮ್ಮ ಮನೆ ಬಾಗ್ಲಿಗೆ ಬರ್ತಾ ಇರೋ ಅದೃಷ್ಟನ ನೀವು ಸ್ವೀಕರಿಸ್ಬೇಕು, ಅದು ನಿಮ್ಗೆ ತುಂಬಾ ಪಾಸಿಟಿವ್ ಆಗುತ್ತೆ. ಈ ಈ ಒಂದು ಹೋರೋಸ್ಕೋಪ್ನ ಚೆಕ್ ಮಾಡಿಸ್ಕೊಂಡು ನೀವು ಚಂದ್ರ ಮತ್ತೆ ಗುರು ಸ್ಟೋನ್ ಇಟ್ಕೊಂಡೇ ಆಗಿದ್ದಲ್ಲಿ ಅವರಿಬ್ಬರನ್ನ ಜೊತೇಲಿ ಇಟ್ಟೆ ಇಟ್ರಿ ಅಂದ್ರೆ ನಿಮ್ಮ ಮನೆಗೆ ಅದೃಷ್ಟ ಒದ್ಕೊಂಡು ಬರುತ್ತೆ. ಈ ಒಂದೂವರೆ ತಿಂಗಳು, ಎರಡು ತಿಂಗಳು ನೀವೇನೇ ಕೆಲಸ ಮಾಡಿದ್ರು ಅದು ನಿಮ್ಗೆ ಯೋಗನೇ ಅಂತ ಹೇಳ್ಬೋದು. ನಿಮ್ಗೆ ಹಿಂದೆ ತಿರುಗಿ ನೋಡಂಗೆ ಇಲ್ಲ, ಅಷ್ಟು ಪಾಸಿಟಿವ್ನ ಕೊಡ್ತಾನೆ. ಬರೀ ಗುರು ಒಬ್ಬನೇ ಅಲ್ಲ, ಇದರಲ್ಲಿ ಬುಧ ಮತ್ತೆ ಶುಕ್ರನ ಒಂದು ಯೋಗನು ಜಾಸ್ತಿ ಇರೋದ್ರಿಂದ, ಅವರಿಬ್ರು ನೀಚಭಂಗ ರಾಜಯೋಗ ಆಗಿರೋದ್ರಿಂದ ನಿಮ್ಗೆ ಎಲ್ಲೋ ಒಂದ್ ಕಡೆ ಅದೃಷ್ಟ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು. ಈ ಅದೃಷ್ಟವನ್ನ ನೀವು ಒಲಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಬಗ್ಗೆ ಮಾತಾಡ್ತೀನಿ.